ಇದು ಕರ್ನಾಟಕ ರಾಜ್ಯಾದ್ಯಂತ ಇಪ್ಪತ್ತಾರು ಕೇಂದ್ರಗಳಲ್ಲಿ ರಿಲೀಸ್ ಮಾಡ್ತಾ ಇಪ್ಪತ್ತಾರನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದೇವೆ. ನಮಗೆ ಥಿಯೇಟ್ರ್ ತುಂಬ ಇದೆ. ನಾನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಮೂವತ್ತೆರಡು ವರ್ಷ ಆಯ್ತು ಈ ಇಂಡಸ್ಟ್ರಿಯಲ್ಲಿ ಇದ್ದು. ಅವ್ರಿಗೆ ನೂರು ಥಿಯೇಟ್ರ್ ಬೇಕಾದ್ರೂ ನಾನು ಕೊಡಿಸ್ಲಿಕ್ಕೆ ರೆಡಿ ಇದ್ದೀನಿ. ಮತ್ತು ನಾನು ಯಾರು ಇನ್ನೂವರೆಗೂ ಯಾರಿಗೂ ಥಿಯೇಟ್ರ್ ರೆಂಟ್ ಕಟ್ಸಲ್ಲ. ಓನ್ಲಿ ಇ ಎಫ್ ಒ ಕ್ಯೂ ಮಾತ್ರ ಕಟ್ ಅಂತ ಹೇಳ್ತೇವೆ. ಅದನ್ನು ಕಟ್ಲಿಕ್ಕಿದ್ರೆ ಅವ್ರು ಎಷ್ಟು ಬೇಕಾದ ಥಿಯೇಟ್ರ್ ಕೊಡಿಸ್ಲಿಕ್ಕೆ ನಾವು ರೆಡಿ ಇದ್ದೇವೆ. ಈಗ ಮಿನಿಮಮ್ ಒಂದು ಇಪ್ಪತ್ತೈದು ಥಿಯೇಟ್ರ್ ಅಂತ ಹೇಳಿದ್ದಾರೆ, ಒಂದು ಮೂವತ್ತು ಮೂವತ್ತೈದು ಥಿಯೇಟ್ರ್ ಮಾಡ್ತಾ ಇದ್ದೇವೆ ಸರ್.
ಇದೆಲ್ಲ ಪರ್ಸೆಂಟೇಜ್ ಮೇಲೆ ಇರುತ್ತಾ?
ಹೌದು ಸರ್, ಹೌದು ಸರ್, ನಾನೆಲ್ಲ ಪರ್ಸೆಂಟೇಜ್ ಮಾಡಿ ಸರ್.
ಯಾಕಂದ್ರೆ ಅವ್ರು ಆಲ್ರೆಡಿ ಕಳ್ಕೊಂಡ್ಬಿಟ್ಟಿದ್ದಾರೆ.
ಇಲ್ಲ, ನಾವು ಬಾಡಿಗೆಯಲ್ಲಿ ಅವ್ರು ಕೊಡಿಸ್ತಂದ್ರೂ ಕೊಡಿಸಲ್ಲ ನಾವು ಬಾಡಿಗೆ. ಯಾರು ಯಾರಿಗೆ ಇನ್ನೂವರೆಗೂ ನಾವು ಯಾವುದು ಕೊಡಿಸಿಲ್ಲ ಸರ್. ಇವನ್ನ ಮೇನ್ ಥಿಯೇಟ್ರ್ ಯಾರು ಬೆಂಗಳೂರು ಮೇನ್ ಥಿಯೇಟ್ರ್ ಮಾಡೋದಿದ್ರೆ ಮಾತ್ರ ಕೊಡಿಸ್ತೇವೆ. ಉಳಿದ ಕಡೆ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಿ ಕೊಡಿಸಲ್ಲ. ಪ್ರೊಡ್ಯೂಸರ್ ಕೇಳಿದ್ರು ಕೂಡ ನಾವೇ ಹೇಳ್ಬಿಡ್ತೇವೆ, ಸರ್ ರೆಂಟ್ ಕೊಟ್ಟು ಕೊಟ್ಟು ಅವಶ್ಯಕತೆ ಇಲ್ಲ, ಪಿಕ್ಚರ್ ಚೆನ್ನಾಗಿದ್ರೆ ಹೋಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ, ಅದನ್ನ ಹೇಳಿ ಇದು ಮಾಡ್ತೀವಿ ಸರ್.
ಉತ್ತರ ಕರ್ನಾಟಕದಲ್ಲಿ ಎಷ್ಟು ಕಡೆ ಬ ಮಾಡ್ತೀರಿ?
ಸರ್, ಉತ್ತರ ಕರ್ನಾಟಕದಲ್ಲಿ ಒಂದು ಈಗಾಗಲೇ ಒಂದು ಹದಿನೇಳು ಸೆಂಟರ್ ಕನ್ಫರ್ಮ್ ಆಗಿದೆ ಸರ್. ಹದಿನೇಳು ಸೆಂಟರ್ ಕನ್ಫರ್ಮ್ ಆಗಿದೆ. ಇನ್ನೂ ಸುಮಾರು ಬರ್ತಾ ಇದೆ ಸರ್ ಥಿಯೇಟರ್ಗಳು. ಸರ್, ನಮ್ಮ ಥಿಯೇಟರ್ ಕಾಂಟ್ಯಾಕ್ಟ್ ಇರೋದ್ರಿಂದ ಎಲ್ಲರೂ ಹಚ್ಚಿ ಕೊಡ್ತಾರೆ ನಮ್ಗೆ.
ಯಾವ ಭಾಗ ಹೆಚ್ಚಾದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ.
ಏ ಖಂಡಿ ಖಂಡಿತವಾಗಿ ಸರ್. ಇಲ್ಲ, ಅವ್ರು ಹೇಳಿದ್ದು ಆ್ಯಕ್ಚುಲಿ ನಮಗೆ ಸರ್, ನನಗೆ ಒಂದು ಹತ್ತು ಥಿಯೇಟರ್ ಮಾಡೋರು ಸಾಕಂದ್ರು. ನಾವು ಮೂವಿ ನೋಡಿದೆವು ಸರ್, ಮೂವಿ ಚೆನ್ನಾಗಿ ಮಾಡಿದ್ದೀರಾ, ಇದ್ರ ನಾವೇನು ಜಾಸ್ತಿ ಏನು ಮಾಡ್ತಾ ಇಲ್ಲ. ಏನು ಹೌದಪ್ಪ, ಸಿ ಊರು ತುಂಬ ಸಿಕ್ಸ್ ಸೀಟು ಫೋರ್ ಸೀಟ್ ಕೂಡ ಮಾಡ್ತಾ ಇಲ್ಲ. ನಾವು ಸಿಂಪಲ್ ಆಗಿ ಒಂದು ಡಿ ಆರ್ಗಳು ಹಾಕಿ ಬ್ಯಾನರ್ ಮುಖಾಂತರ ಅಷ್ಟರಲ್ಲೇ ನಾವು ಮಾಡ್ತಾ ಇದ್ದೇವೆ. ರಿಲೀಸು ಕೂಡ ಒಂದು ಎರಡು ಮೂರು ಲಕ್ಷದಲ್ಲೇ ಒಂದು ಮೂವ ಮೂವತ್ತೈದು ನಲ್ವತ್ತು ಥಿಯೇಟರ್ ಮಾಡ್ತಾ ಇದ್ದೇವೆ ಸರ್. ಹೆವಿ ಖರ್ಚುನು ಮಾಡಿಸ್ತಾ ಇಲ್ಲ.
ಇರ್ಬೇಕು ಸರ್, ನಿಮ್ಮಂಥ ಹಂಚಿಕೆದಾರರಿದ್ದರೆ ಸ್ವಲ್ಪ ಹೊಸ ನಿರ್ಮಾಪಕರಿಗೆ ಒಂದು ಬೆಂತಟ್ಟದಂಗೆ.
ಇಲ್ಲ, ನಾವು ಮೊದಲಿನಾಗೆ ನಾವು ತರ್ಟಿ ಟೂ ಇಯರ್ಸ್ ಐತಿ ಲ್ಯಾಂಡಲ್ಲಿ ಇದ್ದು.
ನೋಡಿದ್ದೀನಿ, ನಾನು ನೋಡಿದ್ದೀನಿ.
ನಾನು ಇನ್ನೂವರೆಗೂ ಯಾರಿಗೂ ಒಂದು ಥಿಯೇಟರ್ ಪ್ರೊಡ್ಯೂಸರ್ ಬಂದರೂ ಕೂಡ ನಾವು ಕಟ್ಟಿಸ್ಕೊಡಲ್ಲ. ನಮ್ಮದೇ ಆದ ಒಂದು ಸಿದ್ಧಾಂತ ಇದೆ, ಆ ಸಿದ್ಧಾಂತ ಮುಖ ರಿಲೀಸ್ ಮಾಡ್ತೇವೆ. ನಾವು ಮೊದಲೇ ಹೇಳ್ತೇವೆ ಸರ್, ಹಿಂಗೆ ಹಿಂಗೆ ಇಷ್ಟೇ ನಮ್ಮ ಬಜೆಟ್ ಇಷ್ಟೇ, ಹೆವಿ ನಾವು ರೆಂಟ್ ಗಿಂಟ್ ಕಟ್ಟೋರು ನಾವೇ ಬೇಡ ಅಂತ ಹೇಳ್ಬಿಡ್ತೇವೆ. ಅದು ಯಾಕಂದ್ರೆ ನಾವು ಅಭ್ಯಾಸ ಇಟ್ಕೊಂಡಿಲ್ಲ ಯಾವ ಥಿಯೇಟ್ರಲ್ಲಿ ರೆಂಟ್ ಕಟ್ಟಿಸಿ ಮಾಡಿ. ಒಂದು ಸರಿ ರೆಂಟ್ ಕಟ್ಟಿಸಿ ನಾವು ಅಭ್ಯಾಸ ಮಾಡಿಬಿಟ್ರೆ ಅದನ್ನೇ ನಮ್ಗೆ ಕಂಟಿನ್ಯೂ ಕೇಳ್ತಾರೆ. ಇವತ್ತಾರು ನಾವು ಎಲ್ಲಿ ಹುಬ್ಳಿ ಹುಬ್ಳಿಯಲ್ಲಿ ನಾನು ಹುಬ್ಳಿಯಲ್ಲೇ ಮೊದಲು ಡಿಸ್ಟ್ರಿಬ್ಯೂಟರ್ ಆಗಿದ್ದೆ. ಇನ್ನುವರೆಗೂ ನಾವು ಯಾವ ಥಿಯೇಟ್ರಲ್ಲಿ ಇಷ್ಟು ವರ್ಷ ಆದ್ರೂ ಕೂಡ ಒಂದು ಥಿಯೇಟ್ರಿಗೆ ಒಂದು ರೂಪಾಯಿ ಕಟ್ಟಿಸ್ಕೊಟ್ಟಿಲ್ಲ ಯಾವ ಪ್ರೊಡ್ಯೂಸರ್ ಕಡೆಗೆ. ನಾನು ಹೋದ ವಾರ ರೀಸೆಂಟಾಗಿ ಜಾವಾ ಕಾಫಿ ಅಂತ ಮಾಡಿದೆವು, ನಾಗವಲ್ಲಿ ಬಂಗ್ಲೆ ಮಾಡಿದೆ, ಅದಕ್ಕೆ ಮಾಡ್ತಾ ಇರ್ತೀನಿ. ಅದು ಬಾಡಿಗೆ ಮಾತ್ರ ಕಟ್ಟಿಸ್ಕೊಡಲ್ಲ ಸರ್. ನಮ್ಮದೇ ಒಂದು ಏನೋ ಮಿನಿಮಮ್ ಫೀಸ್ ತೊಗೊಂಡು ಮಾಡಿಕೊಡ್ತೀನಿ ಸರ್, ಅಷ್ಟೇ ಸರ್.
ಧನ್ಯವಾದಗಳು ಸರ್.